ನಮಸ್ಕಾರ ಸ್ನೇಹಿತರೆ, welcome back to ನಿಮ್ಮ ಅನನ್ಯ. ಇವತ್ತು ನಾನು ನಿಮಗೆ ಬಾಯಿಯಲ್ಲಿ ಹುಣ್ಣಾದಾಗ ಎಫೆಕ್ಟಿವ್ ಆಗಿ ಮನೆಯಲ್ಲಿ ಯಾವ ರೀತಿಯಾದಂಥ ಹೋಮ್ ರೆಮಿಡೀಸ್ನ ಯೂಸ್ ಮಾಡಬೇಕು, ಮನೆಯ ಅಡುಗೆ ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ಬಾಯಿಯ ಹುಣ್ಣನ್ನು ಕಡಿಮೆ ಮಾಡ್ಕೊಳ್ಬೋದು ಅಂತೇಳಿ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ.
ತುಪ್ಪ, ಇಲ್ಲಿ ನಾನು ಜಿ ಆರ್ ಬಿ ತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಮನೆಯಲ್ಲಿ ಯಾವ ತುಪ್ಪ ಇರುತ್ತೋ ಅದನ್ನೇ ಯೂಸ್ ಮಾಡ್ಬೋದು. ಇದು ನೋವನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಜೇನುತುಪ್ಪ ಸಹಿತ ಉರಿಯೂತನ ಕಡಿಮೆ ಮಾಡೋದಕ್ಕೆ, ಗಾಯನ ಗುಣಪಡಿಸೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಅರಿಶಿಣ ಸಹಿತ ಆ್ಯಂಟಿಸೆಪ್ಟಿಕ್ ಗುಣನ ಹೊಂದಿದೆ. ಇದನ್ನು ಹುಣ್ಣಿನ ಮೇಲೆ ಈ ರೀತಿಯಾಗಿ ಹಚ್ಚೋದ್ರಿಂದ ಬೇಗನೆ ಹುಣ್ಣು ಕಡಿಮೆ ಆಗೋದಲ್ಲದೆ ಅದರ ನೋವು ಸಹಿತ ಕಡಿಮೆ ಆಗುತ್ತೆ. ಕೊಬ್ಬರಿ ಎಣ್ಣೆ ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇದು ಸಹಿತ ನೋವನ್ನು ಕಡಿಮೆ ಮಾಡುತ್ತೆ, ಉರಿಯೂತ ಅದೆಲ್ಲ ಬೇಗ ಹೋಗುವುದಕ್ಕೆ, ಹುಣ್ಣು ಕಡಿಮೆ ಆಗೋದಕ್ಕೆ ಬೇಗನೆ ಹೆಲ್ಪ್ ಮಾಡುತ್ತೆ. ಇದನ್ನು ಮಕ್ಕಳಿಗೂ ಸಹಿತ ಯೂಸ್ ಮಾಡ್ಬೋದು. ದಿನಕ್ಕೆ ಎರಡು ಮೂರು ಸಲ ಈ ರೀತಿ ಮಾಡೋದ್ರಿಂದ ಬೇಗನೆ ಹುಣ್ಣು ಕಡಿಮೆ ಆಗುತ್ತೆ. ಒಂದು ಗ್ಲಾಸ್ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಅವಾಗವಾಗ ಬಾಯಿನ ಮುಕ್ಕಳಿಸೋದ್ರಿಂದ ಬಾಯಲ್ಲಿರುವಂಥ ಎಲ್ಲ ಬ್ಯಾಕ್ಟೀರಿಯಾಗಳು ಹೋಗಿ ಹುಣ್ಣು ಬೇಗ ಕಡಿಮೆ ಆಗುತ್ತೆ. ಮೂರನೇ ಹೋಮ್ ರೆಮಿಡಿ ಹಾಗೆ ಇಮಿಡಿಯೇಟ್ ಆ್ಯಕ್ಷನಲ್ಲಿ ತುಳಸಿ. ತುಳಸಿನ ಬರೀ ದೇವರ ಪೂಜೆಗೆ ಬಳಸೋದು ಮಾತ್ರ ಅಲ್ಲದೆ ಇದನ್ನು ಜಗಿಯೋದ್ರಿಂದ, ಬಾಯಲ್ಲಿಟ್ಕೊಂಡು ಹಾಗೆ ಜಗಿಯೋದ್ರಿಂದ ಬೇಗ ಬಾಯಿಯ ಹುಣ್ಣು ಕಡಿಮೆ ಆಗುತ್ತೆ. ಯಾವುದಾದ್ರೂ ಗಾಯ ಆದಾಗ ಸಹಿತ ತುಳಸಿ ಎಲೆಗಳನ್ನ ಬಳಸ್ತಾರೆ. ಯಾಕಂತ ಹೇಳಿದ್ರೆ ಇದರಲ್ಲಿ ಸಾಕಷ್ಟು ಔಷಧೀಯ ಗುಣಗಳು ಹೊಂದಿದೆ. ನಾಲ್ಕನೆಯ home remedy ice cube. Ice cube ನೋವು ಮತ್ತು ಉರಿಯೂತನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಹುಣ್ಣಿನ ಮೇಲೆ ನೇರವಾಗಿ ಹಚ್ಚೋದ್ರಿಂದ ಆದಷ್ಟು ಬೇಗ ನಿಮ್ಗಾದ ಉರಿಯೂತ ಕಡಿಮೆ ಆಗುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಇದನ್ನು ಬಳಸ್ಬೋದು. ಯಾಕಂತ ಹೇಳಿದ್ರೆ ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ, ಯಾವುದೇ ಕೆಮಿಕಲ್ಸ್ನ ಯೂಸ್ ಮಾಡಿಲ್ಲ. ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸು, ನಾವು ದಿನನಿತ್ಯ ಬಳಸುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಇದನ್ನು ಮಾಡಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ, ಆರಾಮಾಗಿ ಬಳಸ್ಬೋದು. ನಾಲ್ಕೈದು ದಿನ ಆಗಿ ಕಡಿಮೆ ಆಗಿಲ್ಲ ಅಂತ ಹೇಳಿದ್ರೆ ಡಾಕ್ಟರ್ನ ಸಲಹೆ ತಗೊಳೋದು ಮರಿಬೇಡಿ. ಇವತ್ತಿನ ಸಿಂಪಲ್ ಟಿಪ್ಸ್.
ಇದರ ಜೊತೆಗೆ ಇಂಪಾರ್ಟೆಂಟ್ ಟಿಪ್ಸ್ ಏನು ಅಂತ ಹೇಳಿದ್ರೆ, ಆದಷ್ಟು ಖಾರ, ಸ್ಪೈಸಿ ಇರುವಂಥ ಫುಡ್ನ ಅವಾಯ್ಡ್ ಮಾಡಿ. ಬಿಸಿ ನೀರು, ಜಾಸ್ತಿ ಬಿಸಿ ಇರುವಂಥ ನೀರನ್ನು ಜಾಸ್ತಿ ಕುಡಿಯೋದಕ್ಕೆ ಹೋಗಬೇಡಿ. ಈ ಸಮಯದಲ್ಲಿ ಬಾಯಿನ ಆದಷ್ಟು ಸ್ವಚ್ಛವಾಗಿಟ್ಕೊಳ್ಳಿ. ರವೆ ಗಂಜಿ ಆಗಿರ್ಬೋದು, ಲಿಕ್ವಿಡ್ ಇರುವಂಥ ಆಹಾರಗಳನ್ನು ಬಳಸಿ. ಅಷ್ಟು ಜಾಸ್ತಿ ನೀರನ್ನು ಕುಡೀರಿ. ನಾನು ಯಾವಾಗಲೂ ಎಲ್ಲ ವಿಡಿಯೋದಲ್ಲಿ ಹೇಳಿರುವಂತೆ ಆದಷ್ಟು ದಿನದಲ್ಲಿ ಮೂರರಿಂದ ನಾಲ್ಕು ಲೀಟ್ರಷ್ಟಾದರೂ ನೀರು ಕುಡಿಬೇಕು. ಬಾಯಿಯ ಹುಣ್ಣು ಆದಾಗಂತೂ ಅವಾಗವಾಗ ನೀರು ಕುಡೀರಿ. ನೀರು ಕುಡಿತಾ ಇದ್ದಾಗ ನಿಮ್ಮ ಬಾಯಿಯ ಹುಣ್ಣು ತಂಪಾಗ್ತಾ ಇರುತ್ತೆ. ಆಗ ನಿಮ್ಗೆ ಅದ್ರ ಇರುವಂಥ ಉರಿಯೂತ ಕಾಣಿಸೋದಿಲ್ಲ. ಬಾಯಿಯಲ್ಲಿ ಹುಣ್ಣಾಗಿದ್ದಾಗ ಯಾರ ಹತ್ರ ಆದರೂ ಮಾತಾಡಬೇಕು ಅಂತ ಹೇಳಿದ್ರೆ, ಊಟ ಮಾಡಬೇಕು ಅಂತ ಹೇಳಿದ್ರೆ ಆ ಸಮಯದಲ್ಲಿ ಆ ಉರಿ ಕಾಣಿಸ್ಕೊಳ್ಳುತ್ತೆ.
ಬಾಯಿಯ ಹುಣ್ಣಿಗೆ ಮೇನ್ ಕಾರಣಗಳು. ಬಾಯಿಯಲ್ಲಿ ಹುಣ್ಣು ಬರೋದಕ್ಕೆ ಮೇನ್ ಕಾರಣ ಜಿಂಕ್ ಅಥವಾ ಕಬ್ಬಿಣಾಂಶ ಕಡಿಮೆ ಆದಾಗ ಬಾಯಿಯಲ್ಲಿ ಹುಣ್ಣುಗಳು ಕಾಣಿಸ್ಕೊಳ್ಳುತ್ತೆ. ನಿದ್ರಾಹೀನತೆ, ನಿದ್ರೆ ಕಡಿಮೆ ಮಾಡಿದಾಗ ಆಗ ಸಹಿತ ಬಾಯಿಯ ಹುಣ್ಣುಗಳು ಕಾಣಿಸ್ಕೊಳ್ಳುತ್ತೆ. ಏನಾದ್ರೂ ತಿನ್ನುವಾಗ ಕಚ್ಕೊಳ್ಳೋದಿರೋದಾಗ್ಬೋದು, ಅಥವಾ ಬ್ರಷ್ ಮಾಡುವಾಗ ಏನಾದ್ರೂ ನೀವು ಜಾಸ್ತಿಯಾಗಿ ಉಜ್ಜಿದಾಗ ಅವಾಗ ಏನಾದ್ರೂ ಗಾಯ ಆದ್ರೆ ಅದರಿಂದ ಸಹಿತ ಹುಣ್ಣುಗಳು ಹಾಗೆ ಆಗುತ್ತೆ. ಫುಡ್ ಅಲರ್ಜಿಯಿಂದ ಸಹಿತ ಬಾಯಿಯಲ್ಲಿ ಹುಣ್ಣಾಗುತ್ತೆ. ಖಾರ ಪದಾರ್ಥಗಳಾಗಿರ್ಬೋದು, ಯಾವ್ದಾದ್ರು ಹಣ್ಣು, ಕಿತ್ತಳೆ ಹಣ್ಣು, ಇಂಥ ಹಣ್ಣುಗಳೆಲ್ಲ ತಿಂದಾಗ ಅವೆಲ್ಲ ಒಂದೊಂದ್ಸಲಿ ಆಗೋದಿಲ್ಲ, ಅಂಥವರಿಗೆ ಬಾಯಿಯಲ್ಲಿ ಹುಣ್ಣು ಜಾಸ್ತಿಯಾಗಿ ಕಾಣಿಸ್ಕೊಳ್ಳುತ್ತೆ. ನಾಲ್ಕೈದು ದಿನಗಳವರೆಗೆ ಇದನ್ನ ಯೂಸ್ ಮಾಡಿ ನೋಡಿ, ಅದಾದ್ಮೇಲೂ ಕಡಿಮೆ ಆಗ್ಲೇ ಇಲ್ಲ ಅಂತ ಹೇಳಿದ್ರೆ ಆದಷ್ಟು ಡಾಕ್ಟರ್ನ ಸಲಹೆನ ಪಡ್ಕೊಳ್ಳಿ.
ನಾನು ಹೇಳಿರುವಂಥ ಈ ಟಿಪ್ಸು ನಿಮಗೂ ಉಪಯೋಗವಾಗಿದ್ದರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.